ವಿಶೇಷ ಆಮ್ಲ ಆಸಿಡ್ ಇರೋದ್ರಿಂದ ಇದು ನಮ್ಮ ಜೀರ್ಣ, ತಿಂದಂತ ಆಹಾರ ಮುಖ್ಯವಾಗಿ ಜೀರ್ಣವಾಗಿ ಈ ಒಂದು ಜೀರ್ಣಕ್ರಿಯೆ ಉತ್ತಮಗೊಂಡು ಈ ಉತ್ತಮಗೊಂಡಿರ್ತಕ್ಕಂಥ ಒಂದು ಆಹಾರ ತಿಂದಾಗ ಮಾತ್ರ ನಮ್ಗೆ ರಕ್ತವಾಗಿ ಪರಿಶುದ್ಧವಾಗಿ ನಮ್ಗೆ ಅದೇನಾಗುತ್ತಂದ್ರೆ ದೇಹಕ್ಕೆ ಸರ್ವತೋಮುಖವಾಗಿ ಅಥವಾ ಇನ್ಯಾವುದೋ ಉದ್ದೇಶಕ್ಕಾಗಿ ಅಲ್ಲ ಬಂಧುಗಳೇ, ಇದು ಸಾರ್ವಜನಿಕರ ಒಂದು ಆರೋಗ್ಯ ದೃಷ್ಟಿಯಿಂದ ಆರೋಗ್ಯದ ಜಾಗೃತಿ ಮತ್ತು ಆಹಾರದ ಜಾಗೃತಿ ಮಾಡ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಬಂಧುಗಳೇ. ಹಾಗಾಗಿ ಇದನ್ನ ನಾವು ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥ ಶಕ್ತಿ ಎಲ್ಲರೂ ಕೂಡ ಬೆಳೆಸ್ಕೊಳ್ಳೋಣ ಅಂತಕ್ಕಂಥ ಒಂದು ಸಂಕಲ್ಪದಡಿಯಲ್ಲಿ ನಮ್ಮ ಸಂಸ್ಥೆ ಪ್ರತಿ ಗುರುವಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದೆ ಗುರುಗಳು ಬಂದಿದೆ ಬಂಧುಗಳೇ. ಪ್ರತಿ ಗುರುವಾರ ಸಾವಿರಕ್ಕೂ ಹೆಚ್ಚು ಲಡ್ಡುಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಶ್ರೀ ಚಿಲುಮೆ ರವಿಕುಮಾರ್ ಅವರು ಒಂದೆರಡು ಅನಿಸಿಕೆಗಳನ್ನ ಉಣಬಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ನಂತರದಲ್ಲಿ ಒಂದು ಎರಡು ನಿಮಿಷದಲ್ಲಿ ಸ್ಪಷ್ಟತೆಯಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೋ ವೇದಿಕೆ ಕಾರ್ಯಕ್ರಮ ಆಗಲಿ ಅಥವಾ ಯಾವುದೇ ಏನು ಉದ್ದುದ್ದವಾಗಿ ಹೇಳೋ ಅಂಥ ವಿಚಾರಗಳೇನಿಲ್ಲ. ಎರಡು ನಿಮಿಷ ಇಲ್ಲ ಒಂದು ನಾಲ್ಕು ನಿಮಿಷದಲ್ಲಿ ಸಂಪೂರ್ಣವಾಗಿ ಏನು ಈ ಒಂದು ಕಾರ್ಯಕ್ರಮದ ವಿಸ್ತಾರತೆಯನ್ನು ಸವಿವರವಾಗಿ ತಮ್ಮೆಲ್ಲರಿಗೂ ವಿವರವಾಗಿ ತಿಳಿಸ್ತೇವೆ. ಎಲ್ರಿಗೂ ಮೊದಲನೇದಾಗಿ ಆ ಸೂರ್ಯನಾರಾಯಣ ಸ್ವಾಮಿಯ ಒಂದು ಈ ಒಂದು ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಎಲ್ರಿಗೂ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಆ ಭಗವಂತ ತಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ, ನಮ್ಮ ಫೌಂಡೇಶನ್ ಎರಡ್ ಸಾವಿರದ ಹದಿಮೂರರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದು, ಇತ್ತೀಚೆಗೆ ಏನು ಒಂದು ಕೋವಿಡ್ ಬಂದಂತ ನಂತ ಸಂದರ್ಭದಲ್ಲಿ ತುಂಬ ಜನ ಯುವಕರಿಗೆ, ಮಕ್ಕಳಿಗೆ ಹೃದಯಘಾತ ಅನ್ನೋ ಹೆಚ್ಚಾಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಹುಟ್ಟಿಕೊಂಡ ಆಲೋಚನೆಯೇ ನಮ್ಮ ಆಹಾರ ನಮ್ಮ ಆರೋಗ್ಯ. ಈ ಏನಪ್ಪ ಈ ಒಂದು ವಿಚಾರ ಈ ತರ ಇದೆ ಅಂತ ಅಂತಂದ್ರೆ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಸಂಜೀವಿ ಲಡ್ಡುವನ್ನ ಪ್ರತಿ ಗುರುವಾರ ಉಚಿತವಾಗಿ ವ್ಯಾಪಾರ ಮಾಡ್ದಲೆ ಯಾವುದೇ ಒಂದು ಉದ್ದೇಶ ಅಥವಾ ಸದುದ್ದೇಶದ ಒಂದು ಪೂರ್ಣವಾಗಿ ನಮ್ಮ ಸಂಸ್ಥೆಯ ಹಲವಾರು ಪದಾಧಿಕಾರಿಗಳು ಅವರ ಸ್ವಂತ ದುಡಿಮೆಯಿಂದ ಉಚಿತವಾಗಿ ಈ ಒಂದು ಸಂಜೀವಿ ಲಡ್ಡುವನ್ನ, ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡುವನ್ನ ಸಾರ್ವಜನಿಕ ಸ್ಥಳಗಳಾದಂಥ ಉದ್ಯಾನವನ, ಮತ್ತೆ ದೇವಸ್ಥಾನ, ಹೋಟೆಲ್ನ ಮುಂಭಾಗದಲ್ಲಿ ಇವತ್ತು ನಾವು ನಲವತ್ತೆರಡನೇ ವಾರದ ಯಶಸ್ವಿಯಾಗಿ ಸಾರ್ವಜನಿಕರಿಗೆ ಪ್ರತಿ ಗುರುವಾರ ಈ ಒಂದು ಲಡ್ಡುವನ್ನ ಸಾವಿರ ಜನಕ್ಕೆ ಲಡ್ಡುವನ್ನ ಹಂಚ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾವು ಈ ಸುತ್ತಮುತ್ತಲಿನ ಎಲ್ಲ ಪಾರ್ಕ್ಗಳಲ್ಲಿ, ರಾಜಾಜಿನಗರದ ಸುತ್ತಮುತ್ತಲಿನ ಎಲ್ಲ ಪಾರ್ಕ್ಗಳಲ್ಲೂ ಮಾಡಿದ್ದೀವಿ. ಎರಡೆರಡು ಸತಿ, ಮೂರು ಮೂರು ಸತಿ ರಿಪೀಟ್ ಆಗಿದೆ. ಈ ಒಂದು ಅಂಬೇಡ್ಕರ್ ಗ್ರೌಂಡ್ನಲ್ಲಿ ತುಂಬ ಜನ ಏನು ಆರೋಗ್ಯದ ದೃಷ್ಟಿಯಿಂದ, ಆರೋಗ್ಯದ ಕಾಳಜಿಯಿಂದ ಎಲ್ಲರೂ ವ್ಯಾಯಾಮಗಳನ್ನ ಕೆಲಸ ಮಾಡುವಂಥ ಒಂದು ಈ ಒಂದು ಸ್ಥಳವನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿರೋರಿಗೆ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಏನಪ್ಪ ನಮ್ಮ ಆಹಾರ ನಮ್ಮ ಆರೋಗ್ಯ ಅಂದ್ರೆ, ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ ಅನ್ನೋ ಒಂದು ತತ್ವವನ್ನ ನಾವೆಲ್ರಿಗೂ ಸಾರೋಣ ಅನ್ನೋ ಒಂದು ಸಂದೇಶವನ್ನ, ಜಾಗೃತಿಯನ್ನ, ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋಣ ಅಂತ ಈಗ ಮಾಡ್ತಾ ಇದೀವಿ. ಏನು ಈ ಒಂದು ಸಂಜೀವಿನಿ ಲಡ್ಡಿನಲ್ಲಿ ಯಾವ ರೀತಿ ತಯಾರು ಮಾಡ್ತಾರೆ ಅಂತಂದ್ರೆ, ಇದು ಎಲ್ಲೂ ವ್ಯಾಪಾರಕ್ಕಿಲ್ಲ, ಬ್ರಾಂಡ್ ಮಾಡೋ ಉದ್ದೇಶ ಇಲ್ಲ. ತಮ್ಮ ತಮ್ಮ ಮನೆಗಳಲ್ಲೇ ತಯಾರು ಮಾಡ್ಕೊಳ್ಬೋದು. ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ, ಬೆಲ್ಲ, ಬಾರ್ಲಿ, ತುಪ್ಪದಿಂದ ಮಾಡುವಂತಹ ಒಂದು ಲಡ್ಡು. ಈ ಲಡ್ಡನ್ನ ಹಿಂದಿನ ಕಾಲದಲ್ಲಿ ಏನು ನಾವು ಇವತ್ತು ಇವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲ ಡಿಜಿಟಲ್ ಮತ್ತೆ ಹಾಸ್ಪಿಟ್ಲ್ಗಳಲ್ಲಿ ಯಾವುದೇ ಒಂದು ಡಾಕ್ಟರ್ ಹತ್ರ ಹೋದ್ರೂ ಫಸ್ಟು ಅವರ ಬ್ಲಡ್ ಟೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಅವ್ರ ಬ್ಲಡ್ನಲ್ಲಿ ಕೊಲೆಸ್ಟ್ರಾಲ್, ಲಿಪಿಡ್ ಪ್ರೊಫೈಲ್ ಅಥವಾ ಕೊಲೆಸ್ಟ್ರಾಲ್ ಯಾವ ಮಟ್ಟದಲ್ಲಿದೆ ಅಂತ ಪ್ರತಿಯೊಬ್ಬರಿಗೂ ಏನಾದರೂ ಹುಷಾರಿಲ್ಲ ಅಂದ್ರೆ ಡಾಕ್ಟ್ರು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಮೊದಲನೇದು ಬ್ಲಡ್ ಟೆಸ್ಟ್ ಮಾಡಿ ಅಂತ ಕರೀತಾರೆ. ಅಂತ ಒಂದು ಸಂದರ್ಭ, ಅಂತ ಒಂದು ಇವತ್ತು ನಾವೆಲ್ಲರೂ ಯಾಕೆ ಆ ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಿಗೆ ಇರ್ತದೆ, ಆ ಕೊಲೆಸ್ಟ್ರಾಲ್ ಪ್ರಮಾಣದ ಹೆಚ್ಚಿಗೆ ಇದ್ರೆ B P, sugar, heart disease ಮತ್ತೆ ಅನೇಕ ಸರ್ವ ಕಾಯಿಲೆಗಳಿಗೆ ಕಾರಣ ಆಗ್ತದೆ. ಅಂಥದ್ದನ್ನ ಕಂಟ್ರೋಲ್ ಮಾಡೋಕ್ಕೆ ನಾವೆಲ್ಲ ಯೋಗ, ಎಕ್ಸಸೈಸು, ವಾಕಿಂಗ್ಗಳನ್ನೆಲ್ಲ ಮಾಡುವಂಥ ಕೆಲಸಗಳನ್ನ ಮಾಡ್ತಿದೀವಿ. ಅಂತ ಒಂದು ನಿವಾರಣಾ ಅಂತ ಒಂದು ಶಕ್ತಿ ಹಿಂದಿನ ಕಾಲದಲ್ಲಿ ನಾವೆಲ್ಲ ಇಂಥ ಇವತ್ತು ಹಾಸ್ಪಿಟ್ಲ್ಗಳು ಈ ಥರ ಟೆಸ್ಟಿಂಗ್ ಎಲ್ಲ ಇತ್ತು. ಹಿಂದಿನ ಕಾಲದಲ್ಲಿ ನೂರಾರು ವರ್ಷಗಳ ಕಾಲ ಆರೋಗ್ಯಯುತವಾಗಿ ಎಲ್ಲರೂ ಬದುಕ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಏನಪ್ಪ ಈ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ ದಿಂದ ತಯಾರು ಮಾಡಿ ಗಿಡಮೂಲಿಕೆ ಔಷಧಗಳಿಂದ ಏನು ನಮ್ಮ ಆಯುರ್ವೇದಿಕ್ ಪದ್ಧತಿಯಂತೆ ತಮ್ಮೆಲ್ಲ ಆರೋಗ್ಯವನ್ನ ಸುಧಾರಣೆಯಲ್ಲಿ ಇಟ್ಕೊಳ್ತಾ ಇದ್ರು. ಅಂತ ಒಂದು ವಿಚಾರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಒಂದು ತಂಡದಲ್ಲಿ ಒಬ್ಬ ಏನು ಯುವಕ ಸಾವಿಗೀಡಾಗ್ತಾರೆ. ಅಂತ ಸಂದರ್ಭದಲ್ಲಿ ಅಜ್ಜಂದಿರನ್ನೆಲ್ಲ ನಮ್ಮ ವಿಚಾರಗಳನ್ನು ಹಿಂದಿನ ಕಾಲದಲ್ಲಿ ಈ ಒಂದು ಹೃದಯಾಘಾತಕ್ಕೆ ಏನು ಪರಿಹಾರ ಇಲ್ವಾ ಅನ್ನೋ ಒಂದು ವಿಚಾರವನ್ನ ಚರ್ಚಿಸಿದಾಗ ಹುಟ್ಟಿದಂತಹ ಈ ಒಂದು ಸಂಜೀವಿನಿ ಲಡ್ಡು. ಸಂಜೀವಿನಿ ಲಡ್ಡು ಯಾಕಪ್ಪ ಸಂಜೀವಿನಿ ಲಡ್ಡು ಅಂತ ಹೆಸರಿಟ್ಟಿದೀವಿ ಅಂತಂದ್ರೆ, ಏನು ನಮ್ಮ ಹಿಂದೂ ಧರ್ಮದ ಏನು ಪುರಾತನ ರಾಮಾಯಣದಲ್ಲಿ ಲಕ್ಷ್ಮಣನಿಗೆ ಆಂಜನೇಯ ಸ್ವಾಮಿ ಏನು ಸಂಜೀವಿನಿ ಪರ್ವತದಲ್ಲಿ ಗಿಡಮೂಲಿಕೆ ಔಷಧಗಳು ತಂದು ಅವನ ಜೀವ ಉಳಿಸ್ತಾನೆ, ಅದು ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ. ಆ ಅಗಸೆ ಬೀಜ ಈ ಪ್ರಪಂಚದಲ್ಲಿರೋ ಎಲ್ಲ ಡಾಕ್ಟ್ರು ಹೃದಯಘಾತವನ್ನ, ಬ್ಲಡ್ನ ಪ್ಯೂರಿಫೈ ಮಾಡುವಂಥ ಸಜೆಷನ್ನ ನೀವು ಯಾವ ಡಾಕ್ಟರ್ ಹತ್ರನೂ ಕೇಳ್ಬೋದು. ಈ ಲಡ್ಡುವನ್ನ ಮೆಡಿಕಲಿಂದ ಟೆಸ್ಟೆಡ್ ಸಹ ಮಾಡಿಸಿದ್ದೀವಿ.
ನಮ್ಮ ಉದ್ದೇಶ ಒಂದೇ, ಯಾವ್ದಾದ್ರೂ ಒಂದು ಜೀವ ಉಳಿದ್ರೆ ನಮ್ಮಿಂದ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ತಾನೆ. ಯಾವ್ದಾದ್ರೂ ಒಂದು ಆ ಥರ ನಾವು ಸಮಾಜದಲ್ಲಿ ಒಂದು ಸೇವೆಯನ್ನ ತೊಡಗಿಸ್ಕೊಂಡ್ರೆ ನಮ್ಗೆ ದೇವರು ಒಳ್ಳೇದ್ ಮಾಡೇ ಮಾಡ್ತಾನೆ ಅನ್ನೋ ಒಂದು ನಿಶ್ಚಯದಲ್ಲಿ ನಮ್ಮ ತಂಡದ ಪದಾಧಿಕಾರಿಗಳು ಅವರ ಸ್ವಂತ ದುಡಿಮೆನಲ್ಲಿ ಅವರ ರಾತ್ರಿ ಕೆಲಸ ಎಲ್ಲ ರೆಡಿ ಮಾಡ್ಕೊಂಬಂದು ನಾಲ್ಕಾರು ಜನಕ್ಕೆ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ, ನಲವತ್ತೆರಡನೇ ವಾರದ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದ ತಮ್ಮೆಲ್ಲರಿಗೂ ತಮ್ಮ ಹೆಸರುಗಳು, ನಮ್ಮ ಮಂಜಣ್ಣ ಬಂದಿದ್ದಾರೆ, ನಮ್ಮ ಚಿನ್ಕುಳಿ ಅಣ್ಣ ಬಂದಿದ್ದಾರೆ, ನಮ್ಮ ಶಶಿಕಲಾ ಮೇಡಮ್ ಬಂದಿದ್ದಾರೆ, ಸಾಕಷ್ಟು ತಾವೆಲ್ಲರೂ ಹಿರಿಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ನಮ್ಮ ಸಂಸ್ಥೆ ಪರವಾಗಿ ಅಭಿನಂದನೆಗಳು.
ಹೆಸರು ಚಿಲುಮೆ ರವಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮನ ಬಹಳ ದಿವಸದಿಂದ ನಮ್ಮ ರಾಜಾಜಿನಗರ ಭಾಗದಲ್ಲಿ ಹಂಚ್ಕೊಂಡು ಬಂದಿದ್ದಾರೆ. ಇವತ್ತು ಬಿ ಆರ್ ಅಂಬೇಡ್ಕರ್ ಗ್ರೌಂಡನ್ನ ಈ ಭಾಗದಲ್ಲಿ ಪ್ರಾರಂಭ ಮಾಡಿರೋದು ತುಂಬ ಉತ್ತಮವಾದ ಕೆಲಸ. ಈಗ ತಾನೇ ಎಲ್ಲ ಹೇಳಿದರು ಆರೋಗ್ಯದ ಬಗ್ಗೆ ಏನೇನು ಮಾಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈಗ ಹಂಚಿಕೆ ಪ್ರಾರಂಭ ಮಾಡ್ತೀವಿ.
ದಯಮಾಡಿ ಮಧ್ಯದಲ್ಲಿ ನಮ್ದು ಉದ್ದೇಶ ಬ್ರ್ಯಾಂಡ್ ಮಾಡೋದಿಲ್ಲ, ವ್ಯಾಪಾರಕ್ಕೆಲ್ಲೂ ಸಿಗಲ್ಲ. ಚಿಕ್ಕ ಮಕ್ಕಳು ತಿನ್ಬೋದಾ, ದೊಡ್ಡವ್ರು ತಿನ್ಬೋದಾ, ಎಲ್ಲರೂ ತಿನ್ಬೋದು. ಯಾವ ರೀತಿ ಇದು ಏನಾಗ್ತದೆ ಅಂತಂದ್ರೆ, ಈ ಲಡ್ಡುವನ್ನು ತಿನ್ನೋದ್ರಿಂದ ತಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಅನ್ನ ಇನ್ಕ್ರೀಸ್ ಮಾಡ್ತದೆ, ರಕ್ತದ ಒತ್ತಡವನ್ನ ಕಡಿಮೆ ಮಾಡ್ತದೆ, ರಕ್ತ ಶುದ್ಧೀಕರಣ ಮಾಡುತ್ತೆ, ಬಿ ಪಿ ಶುಗರ್ ಕಂಟ್ರೋಲ್ ಆಗ್ತದೆ, ಹಾರ್ಟ್ ಡಿಸೀಸು ಅಷ್ಟು ತನ್ನಷ್ಟು ತಾನೇ ಕಂಟ್ರೋಲ್ ಆಗ್ತದೆ. ಒಂದ್ ದಿವಸ ತಿಂದ್ರೆ ಆಗ್ತದೆ, ಎರಡು, ಇದೆಲ್ಲ ಪ್ರಶ್ನೆಗಳು ಸಾಮಾನ್ಯವಾಗಿ ನಮಗೆಲ್ಲ ಹುಟ್ಟಿರುವಂತ ಪ್ರಶ್ನೆಗಳು. ಇದಕ್ಕೆಲ್ಲಾನು ಒಂದ್ ದಿವಸ ತಿಂದ್ರೆ ಆಗ್ಬಿಡ್ತದ ಅಂತ ಇದರಲ್ಲಿ ಪ್ರಶ್ನೆಗಳಿರ್ತದೆ. ನಮ್ಮ ಉದ್ದೇಶ, ನಾವು ಒಂದು ಹ್ಯಾಂಡ್ ಬಿಲ್ ಸಹ ಮಾಡಿದೀವಿ. ಅದರಲ್ಲಿ ಏನೇನ್ ಪದಾರ್ಥಗಳನ್ನ ಬಳಸಿ ತಯಾರು ಮಾಡಲಾಗ್ತದೆ ಅಂತ ತಮ್ಗೆಲ್ರಿಗೂ ಮಾಹಿತಿನೂ ಹಂಚಿದೀವಿ. ಅದಷ್ಟೇ ಅಲ್ಲದೆ ಯಾರ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಅವ್ರು ನೋಂದಣಿ ಮಾಡ್ಕೊಂಡ್ರೆ ನೆಕ್ಸ್ಟ್ ವಾರ ನಾವು ಯಾವ ಏನು ಉದ್ಯಾನವನದಲ್ಲಿ ಎಲ್ಲಿ ಯಾವ ಸ್ಥಳದಲ್ಲಿ ಕೊಡ್ತೀವಿ ಅಂತ ತಮ್ಗೆಲ್ರಿಗೂ ಮಾಹಿತಿನೂ ಸಹ ತಲುಪಿಸ್ತೀವಿ. ತಾವು ಮನೆಗಳಲ್ಲಿ ಏನಾದ್ರು ಪ್ರಯತ್ನ ಪಡಬೇಕಾದ್ರೆ ಹೆಲ್ಪ್ ಲೈನ್ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ತಾವು ಎಲ್ಲ ಸಹ ಅದನ್ನ ಮನೆಗಳಲ್ಲೇ ತಯಾರು ಮಾಡ್ಕೊಂಡ್ರೆ ಆರೋಗ್ಯದ ದೃಷ್ಟಿಯಿಂದ ಒಂದು ಕಾಳಜಿಯ ಕಾರ್ಯಕ್ರಮ. ಹಾಗಾಗಿ ನಮ್ಗೆ ಗೊತ್ತಿರೋ ನಾಲ್ಕು ವಿಚಾರಗಳನ್ನ ನಾಲ್ಕಾರು ಜನಕ್ಕೆ ಹಂಚ್ಕೊಂಡಾಗ ಅದು ಭಗವಂತ ತನ್ನಷ್ಟಾನೇ ತಮ್ಮೆಲ್ಲರಿಗೂ ಶ್ರೇಯಸ್ ಕೊಡ್ತಾರೆ ಅನ್ನೋ ಒಂದು ವಿಚಾರವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲೂ ತಿಳಿಸುವಂತದ್ದು ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆ ಒಂದು ಏನು ಯಶಸ್ವಿಯಾಗಿ ಈ ನಲವತ್ತೆರಡನೇ ವಾರದ ಕಾರ್ಯಕ್ರಮವನ್ನ ತಾವೆಲ್ಲರೂ ಬಂದಿದ್ದೀರಾ. ಹಾಗಾಗಿ ತಮ್ಮ ಸಮಯವನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು, ಧನ್ಯವಾದಗಳು.
ಈ ಕಾರ್ಯಕ್ರಮ ಅದ್ಭುತವಾಗಿ ನಡೀತಾ ಇದೆ. ಸಂಕ್ರಾಂತಿ ಶುಭಾಶಯಗಳು. ಹೊಸ ವರ್ಷಕ್ಕೆ ಈ ಒಂದು ನಾಂದಿಯನ್ನು ಹಾಕೊಟ್ಟಂತ ನಮ್ಮ.
ಹಾಗೆ ನಮ್ಮಲ್ಲಿರ್ತಕ್ಕಂತಹ ಎಲ್ಲ ದುಮ್ಮಾನಗಳು ದೂರವಾಗ್ಲಿ, ಕಷ್ಟಗಳನ್ನ ಭಗವಂತ ದೂರ ಮಾಡಲಿ, ಹಾಗೆ ಯಶಸ್ಸನ್ನ ನೀಡಲಿ ಅಂತೇಳಿ ನಮ್ಮ ಸಂಸ್ಥೆ ಭಗವಂತನಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತಾ ಇದೆ. ಬಂಧುಗಳೇ, ನಮ್ಮ ಸಂಸ್ಥೆ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೂ.
ಬಂಧುಗಳೇ, ಇದು ಈ ವರ್ಷದ ಇದು ಮೊದಲನೇ ಹಬ್ಬ, ಸಂಕ್ರಾಂತಿ ಹಬ್ಬ, ಬೆಳಕಿನ ಹಬ್ಬ. ಸೂರ್ಯನಾರಾಯಣನನ್ನ ನಾವು ನೆನಪು ನೆನಪು ಮಾಡ್ಕೊಳ್ಳುವಂತಹ ಈ ಒಂದು ಹಬ್ಬ. ಈ ಒಂದು ಭಾಗವಹಿಸಿ ಸಂಜೀವಿನಿ ಲಡ್ಡನ್ನ ಸ್ವೀಕಾರ ಇದ್ದೀನಿ. ಹಾಗೆ ಸಂಸ್ಥೆಯ ವತಿಯಿಂದ ನಾವು ಎಳ್ಳು ಬೆಲ್ಲ ಮತ್ತು ಕ್ಯಾಲೆಂಡರ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಸದುದ್ದೇಶವನ್ನ ಈಡೇರಿಸಿದಲ್ಲಿ ಮಾತ್ರ ಈ ಒಂದು ಸಂಕಲ್ಪ ಈಡೇರ್ತದೆ ಬಂಧುಗಳೇ. ಹಾಗಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿ ಹಾಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಹಾಗೆ ನಮ್ಮ ಸಂಸ್ಥೆ ಈ ಒಂದು ಸಂಜೀವಿನಿ ಲಡ್ಡನ್ನ ಹೇಗೆ ತಯಾರಿಸ್ತೀವಿ, ಯಾವ ಯಾವ ಪದಾರ್ಥಗಳನ್ನ ಹಾಕಿ ಬೆರೆಸಿ ನಾವು ಅದನ್ನ ಯಾವ ವಿಧಾನಗಳ ಮೂಲಕ ತಯಾರಿಸ್ತೇವೆ ಅಂತಕ್ಕಂಥದ್ದನ್ನ ನಾವು ಒಂದು ಪಾಂಪ್ಲೆಟ್ಸ್ ಮಾಡಿದ್ದೇವೆ ಬಂಧುಗಳೇ. ಈ ಬ್ರೌಚರ್ ಅಲ್ಲಿ ನಮ್ಮ ಸಂಸ್ಥೆಯ ಸಂಪೂರ್ಣ ಮಾಹಿತಿ ಒಳಗೊಂಡಿದೆ. ಹಾಗೆ ಸಂಜೀವಿ ಲಡ್ಡಿನ ಮಹತ್ವ, ಪ್ರಯೋಜನಗಳನ್ನು ಕೂಡ ನಾವು ಸವಿವರಗಳೊಂದಿಗೆ ಬರೆದಿದ್ದೇವೆ. ಇದನ್ನು ನೀವು ಯಾವುದೇ ಮೀ- ಮೀರಿಸಿರ್ತಕ್ಕಂಥ ಹಲವಾರು ಸೇವೆಗಳನ್ನು ನಾವು ಪ್ರತಿನಿತ್ಯ ಸಾರ್ವಜನಿಕರಿಗೆ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ ಬಂಧುಗಳೇ. ಪ್ರತಿಯೊಂದು ಮುಟ್ಟಬೇಕು, ಮನೆ ಬಾಗಿಲಿಗೂ ತಲುಪಬೇಕು. ಯಾರು
ಯಾವುದೇ ವ್ಯಾಪಾರ ಮಾಡದ ಉದ್ದೇಶವನ್ನು ಇಟ್ಟುಕೊಳ್ಳದೆ ಉಚಿತವಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ, ಸರ್ವ ರೋಗಗಳಿಗೂ ಮದ್ದಾಗಿ ಕೆಲಸ ಮಾಡುವಂತಹ ಸಂಜೀವಿನಿ ಲಡ್ಡು, ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿನಿ. ಎಲ್ಲ ನನ್ನ ಸಾರ್ವಜನಿಕ ಪ್ರೀತಿಯ ಬಂಧುಗಳು ಈ ಒಂದು ಲಡ್ಡುವನ್ನ ತಾವೆಲ್ಲರೂ ಸ್ವೀಕರಿಸಿ ತಮ್ಮ ಆಹಾರದ ಬಗ್ಗೆ, ಆಹಾರದಲ್ಲಿ ಆರೋಗ್ಯವಿದೆ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮ.
ನಮ್ಮ ನಮ್ಮ ಈ ಒಂದು ನಮ್ಮ ಎಲ್ಲ ಸಾರ್ವಜನಿಕ ಪ್ರೀತಿಯ ಬಂಧುಗಳಿಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ಏನು ಸೂರ್ಯನಾರಾಯಣ ಸ್ವಾಮಿಯನ್ನು ಆರಾಧಿಸುತ್ತಾ ನಾವೆಲ್ಲರೂ ಸುಗ್ಗಿ ಹಬ್ಬವನ್ನ ಎಲ್ಲರೂ ಸಡಗರದಿಂದ ಸಂಭ್ರಮದಿಂದ ಆಚರಿಸಿಕೊಂಡು ಈ ಒಂದು ನೂತನ ವರ್ಷವನ್ನ ಪ್ರಾರಂಭಿಸೋಣ. ತಮ್ಮ ಭವಿಷ್ಯಗಳೆಲ್ಲ ಉಜ್ವಲವಾಗಲಿ, ತಾವು ಅನ್ಕೊಂಡಿದ್ದಂತ ಶಿಕ್ಷಣ ಬಗ್ಗೆ ಆಗಲಿ, ಆರೋಗ್ಯದ ಬಗ್ಗೆ ಆಗಲಿ, ಮತ್ತೆ ದುಡಿಮೆ ಬಗ್ಗೆ ಆಗಲಿ, ತಾವು ಅನ್ಕೊಂಡ ಎಲ್ಲ ಕೆಲಸಗಳಲ್ಲೂ ಶ್ರೇಯಸ್ಸು ಸಿಗ್ಲಿ, ತಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಾ ನಮ್ಮ ಸಂಸ್ಥೆ ನಲವತ್ತೆರಡನೇ ವಾರದ ಏನು ವಿಶೇಷವಾಗಿ ನೂತನ ವರ್ಷದಲ್ಲಿ ಸಂಕ್ರಾಂತಿ ಹಬ್ಬದ ದಿವಸದಂದು ವಿಶೇಷ ದಿನ ಹದ್ನಾಲ್ ಹದಿನೈದನೇ ತಾರೀಕು ಇವತ್ತು ಗುರುವಾರನೇ ಬಂದಿರೋದ್ರಿಂದ ನಮ್ಮ ಸಂಸ್ಥೆ ಏನು ಮಾತಿಗೆ ತಪ್ಪದ ಹಾಗೆ ಪ್ರತಿ ಗುರುವಾರ ಸಾವಿರ ಜನಕ್ಕಿಂತ ಹೆಚ್ಚು ಪಟ್ಟು ಸಾರ್ವಜನಿಕ ಸ್ಥಳಗಳಾದ ಏನು ಪಾರ್ಕ್ಗಳಲ್ಲಿ, ಉದ್ಯಾನವನಗಳಲ್ಲಿ ಸಂಜೀವಿ ಲಡ್ಡು ಹೃದಯ ರಕ್ಷಕ, ಜೀವರಕ್ಷಕ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮದ ಜಾಗೃತಿ ಕಾರ್ಯಕ್ರಮವನ್ನ ನಲವತ್ತೆರಡನೇ ವಾರ ಪ್ರಸ್ತುತವಾಗಿ ಯಶಸ್ವಿಯಾಗಿ ಮಾಡ್ಕೊಂತ ಬರ್ತಿದೀವಿ. ಈ ಒಂದು ಲಡ್ಡು ಉಚಿತವಾಗಿ ನಾಲ್ಕಾರು ಜನಗಳಿಗೆ ಸಾರ್ವಜನಿಕವಾಗಿ ಅವರವರ ಮನೆಗಳಲ್ಲೇ ತಯಾರು ಮಾಡ್ಕೊಂಡು ಸೇವಿಸ್ಬೋದು ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮ. ನಾವು ಇವತ್ತು ಎಲ್ಲರೂ ಒತ್ತಡದ ಕೆಲಸದಲ್ಲಿದ್ದೀವಿ. ಹಾಗಾಗಿ ಈ ಹೊಸ ವರ್ಷದಿಂದ ಈ ಎಲ್ಲರೂ ದೃಢ ಸಂಕಲ್ಪ ಮಾಡಿ ತಮ್ಮ ಆರೋಗ್ಯದ ಬಗ್ಗೆ ಎಲ್ಲರೂ ಕಾಳಜಿ ಇಟ್ಕೊಳ್ಳಿ. ಆರೋಗ್ಯ ಇದ್ರೆ ಭಗವಂತ ತಮ್ಮ ಎಲ್ಲ ಯಶಸ್ಸನ್ನು ಸಂಪೂರ್ಣವಾಗಿ ತಮಗೆ ಸಿಗ್ತದೆ. ಆ ಉದ್ದೇಶದಿಂದ, ಸದುದ್ದೇಶದಿಂದ ನಮ್ಮ ಸಂಸ್ಥೆ ರಾತ್ರಿ ಇಡೀ ಹಲವಾರು ಕೆಲಸಗಳನ್ನ, ಈ ಕಾರ್ಯಕ್ರಮಗಳನ್ನ ಆಯೋಜಿಸಲು ಸಿದ್ಧರಾಗಿ ಬಂದು ನಮ್ಮೆಲ್ಲ ತಂಡದ ಪದಾಧಿಕಾರಿಗಳು ಮತ್ತೆ ನಮ್ಮೆಲ್ಲ ಪೋಷಕರು, ಅಕ್ಕಂದಿರು, ಮಾರ್ಗದರ್ಶಕ ಮತ್ತೆ ಈ ಒಂದು ಭಾಗದಲ್ಲಿ ನಾವು ಬಂದಂತ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಅದಷ್ಟೇ ಅಲ್ಲದೆ ತಾವು ನಮ್ಮ ಕಾರ್ಯಕ್ರಮಗಳದೆ ಯಾವುದೇ ಕಾರ್ಯಕ್ರಮಗಳಿಗೂ ಸಾರ್ವಜನಿಕವಾಗಿ ನಾಲ್ಕಾರು ಜನಕ್ಕೆ ಜಾಗೃತಿ ಮೂಡಿಸಕ್ಕೆ ತಮ್ಮ ಒಂದು ಏನು ಸಮಯವನ್ನ ಬೇರೆ ಕೆಲಸಗಳನ್ನ ತಮ್ಮ ಕೆಲಸಗಳನ್ನ ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಮಾಧ್ಯಮ ನನ್ನ ಬಾಂಧವರಿಗೂ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು. ಮತ್ತೆ ತಮ್ಮೆಲ್ಲರಿಗೂ ಏನು ಮಕರ ಸಂಕ್ರಾಂತಿ ಈ ಸಮಸ್ತ ನಾಡಿನ ಜನತೆಗೆ ನಮ್ಮ ಕರ್ನಾಟಕದ ಏನು ನಮ್ಮ ರೈತರ ಚಿಂತನೆಗಳನ್ನ ಆಲೋ ಅವಲೋಕಿಸುವಂತಹ ಇವತ್ತು ರೈತರ ಚಿಂತನೆಗಳು ಎಲ್ಲ ಕಾಣೆ ಆಗ್ತಾ ಇದಾವೆ. ಪ್ರತಿ ಹಳ್ಳಿಗಳಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬದ ಸುಗ್ಗಿ ಸಂಭ್ರಮ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಾವೆಲ್ಲ ನಗರ ಪ್ರದೇಶಗಳಿಗೆ ವಲಸೆ ಬಂದಿರೋದ್ರಿಂದ ನಗರಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿಸಿ, ಅದೇ ರೀತಿ ಪ್ರತಿಯೊಂದು ಹಳ್ಳಿಯಲ್ಲಿರೋ ಎಲ್ಲ ಯುವಕರಿಗೂ, ಅಕ್ಕಂದಿರಿಗೂ, ಮಾತಂದಿರು, ಅಣ್ಣಂದಿರು ಎಲ್ಲರೂ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ಖುಷಿಯಾಗಿ ಆಚರಣೆ ಮಾಡೋಣ. ತಮ್ಮ ಎಲ್ಲ ಕಷ್ಟಗಳು ಆ ಸೂರ್ಯನಾರಾಯಣ ಸ್ವಾಮಿ ತಮಗೆ ಪರಿಹರಿಸಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ನಮ್ಮ ಏನು ಮಂಜಣ್ಣ ಅವರ ತಂಡ ಬಂದಿತ್ತು, ಅದಾಗಿ ಅಷ್ಟೇ ಅಲ್ಲದೆ ನಮ್ಮ ವಿಶ್ವನಾಥಯ್ಯ ಅವರ ತಂಡ ಬಂದಿತ್ತು. ಅವರೆಲ್ಲರೂ ಬಂದು ಇನ್ನು ಹಲವಾರು ತಂಡಗಳು ಬಂದಿದ್ರು, ಅವರೆಲ್ಲ ನಮಗೆ ಶುಭ ಹಾರೈಸಿದ್ರು. ಅದಷ್ಟೇ ಅಲ್ಲದೆ ಅವರು ಪ್ರತಿ ತಿಂಗಳಿಗೊಮ್ಮೆ ನಮ್ಮ ಈ ಒಂದು ಜಾಗದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿ ಅಂತ ಹೇಳಿದ್ದಾರೆ. ನಾವು ಅವರ ಇದನ್ನ ಪರಿಗಣನೆ ತಗೊಂಡು ನಾವು ಒಂದು ಒಂದು ತಿಂಗಳಿಗೆ ಆಗುದಿಲ್ಲ ಅಂದ್ರು ನಾವು ಯಾಕೆ ಅಂದ್ರೆ ಸುತ್ತಮುತ್ತಲು ಹಲವಾರು ಪಾರ್ಕ್ಗಳಿದ್ದಾವೆ, ಹಲವಾರು ಸ್ಥಳಗಳಿದ್ದಾವೆ. ಈಗಾಗಲೇ ಎಲ್ಲರಿಗೂ ವಿಚಾರಗಳನ್ನ ತಿಳಿಸಿದೀವಿ. ಎಲ್ಲರೂ ನಮ್ಗೆ ಕರೆ ಮಾಡಿ ನಮ್ಗೆ ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ ಕೇಳ್ತಿದ್ರೆ ಆ ಒಂದು ಉದ್ದೇಶದಿಂದ ಕನಿಷ್ಠ ಮೂರ್ ತಿಂಗಳಿಗಾದ್ರೂ ಒಂದು ಇಲ್ಲಿ ಬಂದು ಮಾಡ್ತೀವಿ ಅನ್ನೋ ಒಂದು ಉದ್ದೇಶವನ್ನ ಅವ್ರಿಗೆ ಇವತ್ತು ನಾವು ಮಾತನ್ನ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಒಪ್ಕೊಂಡು ಮೂರ್ ತಿಂಗಳಿಗೊಮ್ಮೆ ಇಲ್ಲಿ ಸಂಜೀವಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನ ಉಚಿತವಾಗಿ ಮಾಡಲಾಗ್ತದೆ.